ಹಾಯ್ ಹಲೋ ಗೆಳೆಯರೇ, ನಾನು ನಿಮ್ಮ ಕಾರ್ತಿಕ್. ಇವತ್ತೊಂದು ನಿಮಗೆ ಸ್ಪೆಷಲ್ ವಿಡಿಯೋನ ತೊಗೊಂಡ್ಬಂದಿದ್ದೀನಿ. ಹಿಂದೆ ನೋಡ್ಬೋದು ನೀವು ಕಲ್ಲ. ಈ ಕಲ್ಲನ್ನು ನೋಡ್ರೆ ನಮ್ಗೆ ಗೊತ್ತಾಗತ್ತಿ ಯಾವುದೋ ಒಂದು ಕೋಟೆಗೆ ಹೋಗ್ಯಾನಂತೆ ಕೇಸಿವ. ಹೌದು, ನಾನು ಒಂದು ಕೋಟೆಗೆ ಬಂದೇನಿ ಈಗ. ಇದು bekal fort ಅಂತ ಕೇರಳದೊಳಗೈತಿ, ಕೇರಳದ ಕಾಸರಗೋಡು ಒಳಗೈತಿ. ಹಾಂ, ಈ ಕೋಟೆ ಬಗ್ಗೆ ನಿಮಗೆಲ್ಲ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ, ಬರ್ರಿ. ಮತ್ತು ಯಾರ್ಯಾರು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿರಲ್ಲ, ಜಲ್ದಿ ಜಲ್ದಿ ಮಾಡಿರಿ. ಹೊಸ ಹೊಸ ವಿಡಿಯೋ ಹಾಕ್ತಾ ಇರ್ತೀನಿ. ಮತ್ತು ಹಿಂಗೆ ಸಪೋರ್ಟ್ ಮಾಡಿರಿ. ಹಿಂದಿನ ವಿಡಿಯೋಗೆಲ್ಲ ಸಪೋರ್ಟ್ ಮಾಡಿದ್ದೀರಿ, ಹಂಗೆ ಈಗೂ ಸಪೋರ್ಟ್ ಮಾಡ್ರಿ ಅಂತ ಕೇಳ್ಕೊಳ್ತೀನಿ. ಬರ್ರಿ, ಎಲ್ಲ ತೋರಿಸ್ತೀನಿ ಈಗ.
ನಾನು first time Karnataka border pass ಮಾಡಿ ಕೇರಳಕ್ಕೆ ಎಂಟ್ರಿ ಕೊಟ್ಟನೀಗ. ಎಂಟ್ರಿ ಕೊಟ್ಟ ತಕ್ಷಣ ಕಾಸರಗೋಡಿಗೆ ಬಂದೆ. ಕಾಸರಗೋಡದಿಂದ Bekal ಫೋರ್ಟಿಗೆ ಹೋಗ್ತಾ ಇದ್ದೀನಿ ಈಗ. ಕೋಟೆ ಎಂಟ್ರೆನ್ಸ್ ಇದೆ, ಎಷ್ಟು ಮಸ್ತ್ ಐತಲ್ಲ. ಕೋಟೆ ಮುಂದ್ಗಡೆ ಪಾರ್ಕಿಂಗ್ ಮಾಡಕ್ಕಂತ ಭಾಳ ಜಾಗ ಐತಿ. ಬೈಕ್ ಪಾರ್ಕಿಂಗ್ ಮತ್ತು ಕಾರ್ ಪಾರ್ಕಿಂಗ್ಗೆ. ಕಾರ್ಗಳಿಗೆ ಇಪ್ಪತ್ತು ರೂಪಾಯಿ ತೊಗೋತಾರೆ ಮತ್ತು ಬೈಕ್ಗಳಿಗೆ ಹತ್ತು ರೂಪಾಯಿ. ಅಲ್ಲೇ ಮುಂದೆ ಟಿಕೆಟ್ ಕೌಂಟ್ರ್ ಐತಿ. ಟಿಕೆಟ್ ಪ್ರೈಸ್ ಬಂದು ಇಪ್ಪತ್ತೈದು ರೂಪಾಯಿ. ಮತ್ತು ನೀವು ದೊಡ್ಡ ದೊಡ್ಡ ಬ್ಯಾಗ್ಗಳನ್ನ ಏನಾದರೂ ತಂದಿದ್ರೆ ಅಲ್ಲಿ ಕ್ಲಾಕ್ ರೂಮ್ ಅಂತ ಐತಿ, ಅಲ್ಲಿ ಇಡ್ಬೋದು. ಇಟ್ಟು ಕ್ಯಾಸ್ ಒಳಗಡೆ ಕೋಟೆ ನೋಡಕ್ಕೆ ಹೋಗ್ಬೋದು. ಎ ಎಸ್ ಐ ಅಂದ್ರೆ ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾ ಅಂಡ್ರದೊಳಗೈತಿ. ಹಿಂಗಾಗಿ ಎಂಟ್ರೆನ್ಸ್ ಫೀಸನ್ನ ಇಟ್ಟಿರ್ತಾರೆ. ಇದು ಟಿಕೆಟ್ ಕೌಂಟರ. ಟಿಕೆಟ್ ತೊಗೋತಾ ಇದ್ದಾರೆ ಎಲ್ಲರೂ, ನಾವು ತೊಗೊಳ್ಬೇಕೀಗ. ಮತ್ತು ಇಲ್ಲಿ ಬೋರ್ಡ್ ಹಾಕಿದ್ದಾರೆ, ಇದು ಕ್ಲಾಕ್ ರೂಮ್ ಅಂತ ಹೇಳಿದ್ನಲ್ಲ ಅದು. ಟಿಕೆಟ್ ತೊಗೊಂಡ್ವಿ ಈಗ. ಮತ್ತು ಇಲ್ಲಿ ಬೋರ್ಡ್ ನೋಡ್ಬೋದು, ಇಂಡಿಯನ್ಸ್ಗೆ ಇಪ್ಪತ್ತೈದು ರೂಪಾಯಿ ಐತಿ, ಫಾರಿನರ್ಸ್ಗೆ ಮುನ್ನೂರು ರೂಪಾಯಿ. ಹದಿನೈದು ವರ್ಷದ ಮೇಲ್ಪಟ್ಟವ್ರಿಗೆ ಟಿಕೆಟ. ಬೆಳಗ್ಗೆ ಎಂಟರಿಂದ ಐದು ಮೂವತ್ತರವರೆಗೂ ಇಲ್ಲಿ ಹೋಗ್ಬೋದು. ಜಸ್ಟ್ ಟಿಕೆಟ್ ತೊಗೊಂಡ್ವಿ, ಬರ್ರಿ ಒಳಗಡೆ ಹೋಗೋಣ, ತೋರಿಸ್ತೀನಿ ಎಲ್ಲ ನಿಮ್ಗೆ ಕೋಟೆ ಹೆಂಗೈತಿ ಅಂತ ಕೆಲಸ.
ಈಗ Bekal ಫೋರ್ಟ್ನ ಎಂಟ್ರೆನ್ಸಲ್ಲಿದ್ದೀವಿ ನೋಡಿ. ಬನ್ನಿ ಒಳಗಡೆ ಹೋಗುವ. ನೋಡಿ, ಅಲ್ಲಿಂದ ಒಳಗಡೆಯಿಂದ ಬಂದ್ವಿ ನಾವೀಗ. ಬಂದ ತಕ್ಷಣ ಇಲ್ಲಿ ಮುಂದೆ ಬಂದ ತಕ್ಷಣ ಒಂದು ದೇವಸ್ಥಾನ ಐತಿ. ದೇವಸ್ಥಾನ ಅಂದರೆ ಒಳಗಡೆ ಹನುಮಂತನ ಒಂದು ಮೂರ್ತಿ ಐತಿ ನೋಡಿ.
ನೋಡ್ಬೋದು, ಮುಖ್ಯ ಪ್ರಾಣ ದೇವಸ್ಥಾನ ಅಂತ ಬರ್ದಾರ ದೇವಸ್ಥಾನ ಮೇಲ್ಗಡೆ. ಒಳಗ ಹನುಮಂತನ ಮೂರ್ತಿ ಐತಿ ನೋಡ್ರಿ.
ಅಲ್ಲಿ ಸೆಕ್ಯೂರಿಟಿ ಅವ್ರು ಇರ್ತಾರೆ, ಅಲ್ಲಿ ಸ್ವಲ್ಪ ನಿಮ್ಮ ಟಿಕೆಟ್ ಎಲ್ಲ ಚೆಕ್ ಮಾಡಿ ಒಳಗಡೆ ಬಿಡ್ತಾ ಇದ್ದಾರೆ. ನೋಡ್ಬೋದು ಹೆಂಗೈತಿ ಕೋಟೆ.
ಈ ಕೋಟೆ ನೀವು ನೋಡ್ಬೇಕಂತಂದ್ರೆ ಬೆಳಗ್ಗಿಂದ ಸಾಯಂಕಾಲವರೆಗೂ ಆಗ್ಬೋದು. ಯಾಕಂದ್ರೆ ಇದು ನಲ್ವತ್ತು ಎಕರೆದಷ್ಟು ದೊಡ್ಡದೈತಂತ ಕೋಟೆ.
ಗೆಳೆಯರೇ, ನಾವೀಗ ಕಾಸರಗೋಡಿನಲ್ಲಿದ್ದೀವಿ. ಕಾಸರಗೋಡು ಇವಾಗ ನೋಡಿದ್ರೆ ಕೇರಳದೊಳಗೈತಿ, ಆದ್ರೆ ಹತ್ತೊಂಬತ್ತು ನೂರ ನಲವತ್ತೇಳು ನಮ್ಗೆ ಸ್ವಾತಂತ್ರ್ಯ ಸಿಗೋಕ್ಕಿಂತ ಮುಂಚೆ ಇದು ನಮ್ಮ ಕರ್ನಾಟಕಕ್ಕೆ ಸೇರಿತ್ತು. ಆದ್ರೆ ಏನು ಮಾಡೋದು, ಹತ್ತೊಂಬತ್ತು ನೂರ ಐವತ್ತಾರರೊಳಗೆ ರಾಜ್ಯಗಳನ್ನು ವಿಂಗಡಣೆ ಮಾಡುವಂಥ ಸಂದರ್ಭದೊಳಗಡೆ ಈ ಕಾಸರಗೋಡನ್ನು ಕೇರಳಕ್ಕೆ ಹೋಯ್ತು.
ಮತ್ತು ಈ ಕಾಸರಗೋಡಿನೊಳಗಡೆ ಒಂದು ಕೋಟೆಯನ್ನು ಕಟ್ಟಿಸಿದಾರೆ. ಯಾರಪ್ಪ ಅಂತಂದ್ರೆ ನಮ್ಮ ಕನ್ನಡಿಗರೇ ಕಟ್ಟಿಸಿದಂಥ ಈ ಕೋಟೆ. ಈ ಕೋಟೆ ಹೆಸರು bekal fort, Bekal ಕೋಟೆ ಅಂತ ಕೆಲಸ. ಈ ಕೋಟೆಯನ್ನು ಕೆಳದಿ ರಾಜರಾದಂಥ ವೆಂಕಟಪ್ಪ ನಾಯಕ ಅವರು ಕಟ್ಟಿಸ್ಲಿಕ್ಕೆ ಶುರು ಮಾಡ್ತಾರೆ ಹದಿನಾರು ನೂರ ಐವತ್ತರೊಳಗಡೆ. ಆ ನಂತರ ಅವ್ರ ನಂತರ ಶಿವಪ್ಪ ನಾಯಕ ಅಂತೇಳಿ ಇದ್ದಾರೆ, ಅವರು ಇದನ್ನು ಕಟ್ಟಿಸಿ ಕಂಪ್ಲೀಟ್ ಮಾಡ್ತಾರೆ ಕೋಟೆಯನ್ನು. ಫೋರ್ಟ್ ಕಾಸರಗೋಡಿನಿಂದ ಹದಿನೈದು ಕಿಲೋಮೀಟ್ರ್ ಮತ್ತು ಮಂಗಳೂರಿನಿಂದ ಅರವತ್ತೈದು ಕಿಲೋಮೀಟ್ರ್ ಇರುತ್ತೆ. ಈ ಕೋಟೆಯನ್ನು ಲ್ಯಾಟ್ರೇಟ್ ಅನ್ನುವ ಒಂದು ಕಲ್ಲಿನಿಂದ ಕಟ್ಟಿದ್ದಾರೆ. ಈ ಕೋಟೆ ಒಂದು ಕೇರಳದೊಳಗಣ ಅತಿ ದೊಡ್ಡ ಕೋಟೆ ಅಂತ ಕೆಲಸ ಹೇಳ್ತಾರೆ. ಈ ಕೋಟೆಯೊಳಗೆ ಅರಮನೆ ಥರ ಏನಿಲ್ಲ, ಏನು ಸಿಕ್ಕಿಲ್ಲ. ಆದ್ರೆ ಈ ಕೋಟೆಯನ್ನು ತಮ್ಮ ರಕ್ಷಣೆಗೋಸ್ಕರ ಕಟ್ಟಿದಾರಂತ ಹೇಳ್ಬೋದು.
ಬರ್ಬೇಕಂತಂದ್ರೆ ಮುಂಚೆ ರೋಡ್ಗಳಿಗಿಂತ ಜಾಸ್ತಿ ಸಮುದ್ರದಿಂದನೇ ಬರ್ತಾ ಇದ್ರಂತ. ಹಾಗಾಗಿ ಸಮುದ್ರದಿಂದ ಯಾರಾದರೂ ಬರತ್ತಾರ ಅಂತ ಕೇಸ್ ನೋಡ್ಲಿಕ್ಕೆ ಅಂತ ಕೇಸ ಸಣ್ಣ ಸಣ್ಣ ಕಿಂಡಿಗಳನ್ನು ಮಾಡಿದ್ದಾರೆ ಇಲ್ಲಿ, ನೋಡ್ಬೋದು ಇಲ್ಲಿ. ಮತ್ತು ದೊಡ್ಡ ದೊಡ್ಡ ಹೋಲ್ಗಳನ್ನ ಮಾಡಿದ್ದಾರೆ ಇಲ್ಲಿ, ಬಂದೂಕು ಕೆನಾಲ ಇಟ್ಟು ಅವರಿಗೆಲ್ಲ ಶೂಟ್ ಮಾಡಲಿಕ್ಕೆ.
ಕರ್ನಾಟಕದ ರಾಜ ಆದಂತಹ ಶಿವಪ್ಪ ನಾಯಕರನ್ನು ಹೈದರಾಲಿ ಯುದ್ಧದೊಳಗೆ ಸೋಲಿಸ್ತಾನೆ. ಸೋಲಿಸಿದ ನಂತರ ಈ ಕೋಟೆ ಹೈದರಾಲಿಗೆ ವಶ ಆಗ್ತದೆ. ವಶ ಆದ ನಂತರ ಅವನ ಮಗ ಆದಂಥ ಟಿಪ್ಪು ಸುಲ್ತಾನ ಇಲ್ಲಿ ಆಡಳಿತವನ್ನು ಶುರು ಮಾಡ್ತಾನೆ. ಶುರು ಮಾಡಿದ ನಂತರ ಹದಿನೇಳುನೂರ ತೊಂಬತ್ತೊಂಬತ್ತರಲ್ಲಿ ಬ್ರಿಟಿಷರಿಗೆ ಮತ್ತು ಟಿಪ್ಪು ಸುಲ್ತಾನಿಗೆ ಒಂದು ಯುದ್ಧ ಆಗ್ತದೆ. ಅದ ನಾಲ್ಕನೇ ಮೈಸೂರು ಆಂಗ್ಲೋ ಯುದ್ಧ ಅಂತ ಕೆಲಸ. ಆ ಯುದ್ಧದೊಳಗೆ ಬ್ರಿಟಿಷರು ಟಿಪ್ಪು ಸುಲ್ತಾನನ ಹತ್ಯೆಯನ್ನು ಮಾಡ್ತಾರೆ. ಹತ್ಯೆ ಮಾಡಿದ ನಂತರ ಇದು ಕೋಟೆ ಬ್ರಿಟಿಷರ ಪಾಲಾಗ್ತದೆ. ಅದನ್ನು ಈಸ್ಟ್ ಇಂಡಿಯಾ ಕಂಪ್ನಿ ವಶಪಡಿಸ್ಕೊತದ. ಆಮೇಲೆ ನಮ್ಮ ಭಾರತಕ್ಕೆ ಒಂದು ಸ್ವಾತಂತ್ರ್ಯನ ಸಿಗ್ತದೆ ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ. ಅದಾದಮೇಲೆ ಹತ್ತೊಂಬತ್ತು ನೂರ ತೊಂಬತ್ತಾರರೊಳಗೆ ಪ್ರವಾಸೋದ್ಯಮಕ್ಕೆ ಹ್ಯಾಂಡ್ ಓವರ್ ಮಾಡ್ತಾರೆ ಇದನ್ನು, ಈ ಕೋಟೆನ.
ಇಲ್ಲಿ ನೋಟಿಸ್ ಬೋರ್ಡನ್ನು ನೋಡ್ಬೋದು, ಯಾರೂ ಬೀಚಿನ ಹತ್ರ ಹೋಗ್ಬಾರ್ದಂತ ಮತ್ತು ಬಂಡೆಗಳ ಮೇಲೆ ಹೋಗ್ಬಾರ್ದಂತ. ಇಲ್ಲಿಂದ ಬೀಚಿಗೆ ಒಂದು ದಾರಿ ಐತಿ, ನೋಡ್ಬೋದು ಹೆಂಗೈತಿ ವ್ಯೂ, ಮಸ್ತ್ ಕಾಣ್ತೈತಿ ಸಮುದ್ರ. ಇಲ್ಲಿ ಇದನ್ನ ರೋಡ್ ಯಾವ ಥರ ಮಾಡಿದ್ದಾರೆ ಅಂದ್ರೆ ನೋಡ್ಬೋದು, ಘಾಟ್ ಸೆಕ್ಷನ್ ಒಳಗೆ ಇರ್ತೈತಲ್ಲ ಕರ್ವಿಂಗ್ ಕರ್ವಿಂಗ್ ರೋಡ, ಆ ಥರ ಮಾಡಿದ್ದಾರೆ ರೋಡ. ನೋಡ್ರಿ ಅಲ್ಲಿ ಕಾಣತೈತಲ್ಲ, ನಾವು ಅಲ್ಲಿ ಹೋಗ್ತೀವಿ ಈಗ.
ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅಂತ ಅನ್ಕೋತೀನಿ. ಯಾಕಂದ್ರೆ ಕೋಟೆ ಬಗ್ಗೆ ಆದಷ್ಟು ಮಾಹಿತಿಯನ್ನು ನಿಮಗೆಲ್ಲ ತಿಳಿಸಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅಂತ ಅನ್ಕೊಂಡಿನಿ. ಕೋಟೆ ಬಗ್ಗೆ ಎಲ್ಲ ನೀವು ತಿಳ್ಕೊಂಡಿರಿ ಮತ್ತು ನೋಡಿದಿ ಖುಷಿಯಾಗಿತ್ತು ಅಂತಂದ್ರೆ ಒಂದು ಲೈಕ್ ಮಾಡಿರಿ ಮತ್ತು ಕಾಮೆಂಟ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಯಾರು ಮಾಡಿದ್ದಾರೆ ಅವರಿಗೆಲ್ಲ ತುಂಬ thanks. ಮತ್ತು ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಹೇಳಿ. ಮತ್ತು ಮುಂದಿನ ವಿಡಿಯೋದಾಗ ಮತ್ತೆ ಸಿಗೋಣ. ಬಾಯ್.